ಟ್ರೈ ಮಾಡಿಲ್ಲ, ಆಮೇಲೆ ಟಚ್ಚೇ ಮಾಡಿಲ್ಲ. ಕೆಲವೊಂದು ಬ್ಲೌಸ್ ಕುರ್ಕೊಳ್ತಾರಂತ ನಾನು ಯಾರ ಬಗ್ಗೆನೂ ನಾನು ಅಂದ್ಕೊಳ್ಳೋದೇ ಇಲ್ಲ, ಅಳೋದಿಲ್ಲ. ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಗೌಡ ಈಗ ಬಂತು. ಸೊ ಇವಾಗ ನಾನು ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಪ್ಪು ಸ್ಕೂಲಿಂದ ಬಂದ. ಸೊ ಹೆಂಗಾಯ್ತಪ್ಪು ಸ್ಕೂಲು? ಹಾಂ, ಸೂಪರಾ? Super super super. So guys, ಇವಾಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5 o'clock. ಬೆಳಗ್ಗೆಯಿಂದ ಏನು ಮಾಡೀರ ಅಂತ ಅನ್ಕೋಬೋದು. ಬೆಳಗ್ಗೆ ನಾನು ಒಂದು ನನ್ನ ಆಧಾರ್ ಕಾರ್ಡ್ ಸ್ವಲ್ಪ ಚೇಂಜ್ ಮಾಡೋದಿತ್ತು, ಹಾಗಾಗಿ ಹೊರಗಡೆ ಹೋಗಿದ್ವಿ. ಆಮೇಲೆ ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಇತ್ತು, ಅದಿಷ್ಟು ಮುಗಿಸ್ಕೊಂಡು ಬರಬೇಕಾದ್ರೆ 2:30 ಏನೋ ಆಯಿತು. ಹಾಗಾಗಿ ಬಂದಮೇಲೆ ನಾನು ರೆಸ್ಟ್ ಮಾಡಿದೆ. ಹೊರಗಡೆ ಹೋಗಿ 1 ಅವರ್ ಹೊರಗಡೆ ಹೋಗಿ ಬಂದಮೇಲೆ ಫುಲ್ಲು ಟಯರ್ಡ್ ಆಗಿಬಿಡುತ್ತೆ, ಯಾಕೋ ಗೊತ್ತಿಲ್ಲ. ಬಟ್ ಈಗ ಚಳಿಗಾಲ ಅಲ್ವಾ, ಹಾಗಾಗಿ ಈಗ ಚಳಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ. ಹಾಗಾಗಿ ಸೊ ಹಾಂ ಬಾ ಅಮ್ಮ. ಸೊ ಅಪ್ಪು ಇವಾಗ ಸ್ಕೂಲಿಂದ ಬಂದ, ಏನೂ ಮಾತಾಡ್ತಾ ಇಲ್ಲ ನನ್ನ ಜೊತೆ, ಯಾಕಂತ ಗೊತ್ತಿಲ್ಲ. ಬಟ್ ಅವನಿಗೆ ಬಂದ ತಕ್ಷಣ ನಾನು ಮಾತಾಡಿಸ್ಬೇಕು.
ಪಿಕ್ನಿಕ್ ಹೋಗಿ.
ಪಿಕ್ನಿಕ್ಕಾ? ಯಾರು ಪಿಕ್ನಿಕ್?
ಪಿಕ್ನಿಕ್.
ಇನ್ನೂ ಸ್ಯಾಟರ್ಡೇ ಅಲ್ಲ, ಮತ್ತು ಇವಾಗ ಯಾವ ಪಿಕ್ನಿಕ್?
ಹೋಗಿ.
ಯಾರ ಜೊತೆ?
ಪಿಕ್ನಿಕ್ ಹೋಗಿ ವರ್ಷ.
ಸೊ ಇವಾಗ 5 o'clockಇಂದ ಬ್ಲಾಗ್ ಸ್ಟಾರ್ಟು. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಇವಾಗ ನಾನೊಂದು ಬ್ಲೌಸ್ ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ಕೆಲವೊಂದು ನಂದು ಬ್ಲೌಸ್ಗಳು, ಓಲ್ಡ್ ಬ್ಲೌಸ್ಗಳು ಸಿಕ್ಕಾಪಟ್ಟೆ ಎಷ್ಟು ಅಂದರೆ ಟೈಟ್ ಟೈಟ್ ಆಗಿಬಿಟ್ಟಿದೆ, ಯಾವುದೂ ಲೂಸ್ ಇಲ್ಲ. ಹಾಕೋಬೇಕಂದ್ರೆ ಒಂದು ಸಾರಿನೂ ಕೂಡ ನಾನು ಟ್ರೈ ಮಾಡಿಲ್ಲ, ಆಮೇಲೆ ಟಚ್ಚೇ ಮಾಡಿಲ್ಲ ಕೆಲವೊಂದು ಬ್ಲೌಸ್ಗಳನ್ನು. ಹಾಗಾಗಿ ಅದಿಷ್ಟು ಬ್ಲೌಸ್ಗಳನ್ನು ನಾನು ಹೊಲಿಗೆ ಬಿಚ್ಚಿ ಆಮೇಲೆ ಸ್ಟಿಚ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ.
ಹೊಡಿತೀನಿ ನೋಡುವತ್ತ.
ನನಗೆ ಶಾಕ್ ಆಗ್ತಾಯಿದೆ, ಇಷ್ಟು ದಪ್ಪ ಆಗಿದ್ದೀನಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವಾಗೆಲ್ಲ ಸ್ವಲ್ಪ ತೆಳ್ಳಗಿದ್ನಲ್ಲ, ಈಗೆಲ್ಲ ಡೆಲಿವರಿ ಆದಮೇಲೆ ಸ್ವಲ್ಪ ಫ್ಯಾಟ್ ಆಗಿಬಿಡ್ತೀವಿ. ಸೊ ಅದಾದಮೇಲೆ ನಾನು ನೋಡೇ ಇಲ್ಲ ನಾನು ಕೆಲವೊಂದು ಬ್ಲೌಸ್ಗಳು. ಏನಮ್ಮ ಏನಮ್ಮ?
ನಂಗೆ ನೆನಪು ಕ್ಲಿಪ್ ಅಲ್ಲೇ ಬಿಟ್ಟು ಬಂದೆ ನಾನು.
ಇರ್ಲಿ ಬಿಡು, ಮತ್ತು ನಾಳೆ ತರ್ತೀವಿ, ನಾಳೆ ತರ್ತೀಯಲ್ಲ.
ನಮ್ಮ ಫ್ರೆಂಡಿ ಬಲ್ಲೆ. ನಾಳೆ ತರ್ತಿತ್ತು. ನೆನಪೇ ಆಡಿದ್ ನಾನು ಮನೆಗೆ.
ನೆನ್ಪು ಹರಿದ್ರೂ ನೀನು ಮತ್ತೆ ನಾಳೆ ತೊಗೊಂಬರ್ತೀಯ.
ಎಲ್ಲ ನೆನಪು, ಬಟ್ ಐಡಿ ಕಾರ್ಡ್ ಒಂದು ನೆನಪಲ್ಲ.
ಅವು ಮೇನ್ ಇಂಪಾರ್ಟೆಂಟ್ ಇರೋದು ನೆನಪಾರಲ್ಲ, ಅದು ಮಮ್ಮಿ ಏನೂ ಅನ್ನಲ್ಲಲ್ಲ, ಅದಕ್ಕೆ ಏನು ನೆನಪಾರ್ತದೆ.
ಅಲ್ಲ, ನೆನಪು ಬರ್ತದೆ, ಸುಮ್ಮನೆ ಆಟ ಆಡ್ತೇವಲ್ಲ ತಗೊಂಡು ಆಟ ಆಡ್ತೇವೆ.
ಪಿಕ್ನಿಕ್ ಎರಡು ಸತಿ ಪಿಕ್ನಿಕ್ ಯಾರು ಹೋಗಲ್ಲ.
ಪಿಕ್ನಿಕ್ ಯಾರು?
ಈಗ ಒಂದ್ ಸತಿ ಹೋಗ್ತಾರೆ, ಈಗ ಒಂದ್ ಸತಿ ಹೋಗ್ಯಾಳತ್ತ, ಮತ್ತೆ ಸ್ಯಾಟರ್ಡೆ ಒಂದ್ ಸತಿ, ಒಂದೇ ಸತಿ ಕರ್ಕೊಂಡು ಹೋಗ್ತಾರೆ ಎರಡು ಸತಿ.
ಜೀರೋ ನೋಡಿ ನಾವು.
ನೀವು ಎಂತ ದೊಡ್ಡವ್ರು
ಫೈವ್
ಇಲ್ಲ ಇಲ್ಲ, ಒಂದೊಂದು ಸಾರಿ ಇಷ್ಟ ಆಯ್ತಂದ್ರೂ ಮಿಸ್ ಕರ್ಕೊಂಡು ಹೋಗ್ತಾರೆ ಒಂದೊಂದು ಸಾರಿ.
ಹೋಗಡೆ ಕರ್ಕೊಂಡು ಹೋಗ್ಬಾರ್ದು ನಿಮ್ಗೆ.
ನಿಮಗೆ ಕರ್ಕೊಂಡು ಹೋಗೋದು.
ಸೊ ಕೆಲವೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೋಬೇಕು. ಒಂದು 10 ಬ್ಲೌಸ್ ಇದೆ ನೋಡಿ, ಅದು ಏನು ಮಾಡ್ಕೋತೀನೋ ನನಗೆ ಗೊತ್ತಿಲ್ಲ. ಬಟ್ ಏನಾದರೂ ಕೆಲಸ ಇತ್ತು ಅಂದರೆ, ಈಗಂತೂ ಆಲ್ರೆಡಿ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ.
ಮಮ್ಮಿ, ನಾ ಗಾಡಿ ತಗೊಂಡು ಹೋಗಿಲ್ಲ.
ಹಾಂ.
ಗಾಡಿ ತಗೊಂಡು ಹೋಗಿಲ್ಲ.
ಹ್ಞೂ, ಮತ್ತು ನಾ ಹೇಳಿನಿಲ್ಲ.
ನಾನು ಗಾಡಿ ಬರ ಕೊಡೋದು ಕೊಟ್ಟೆ.
ಗಾಡಿ ಹೋಗ್ಬಿಟ್ಟಿತ್ತು, ಅದರಷ್ಟೊತ್ತಿಗೆ ಗಾಡಿ ಹೋಗ್ಬಿಟ್ಟಿತ್ತು.
ಅಲ್ಲ, ಕ್ಯಾರಿ ಬ್ಯಾಗ್ ಕೊಡೋದು ಕೊಟ್ಟಿದ್ದೀನಿ.
ಹ್ಞೂ. ಕ್ಯಾರಿ ಬ್ಯಾಗ್ ಅಂದು.
ಫೋಟೋ.
ಇಷ್ಟೊತ್ತನ ಹೋಮ್ವರ್ಕ್ ಬರೆಸ್ದೆ. ಹೋಮ್ವರ್ಕ್ ಬರೆಸಿ ಸೊ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಏನು ವಿಚಾರ ಮಾಡಿದ್ರೂ ಅಷ್ಟೇ ಇದೆ. ಸೊ ಇವಾಗ ಸಾಯಂಕಾಲದಿಂದ ಯಾಕೆ ಮತ್ತೆ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡಿದೆ ಅಂತಂದರೆ, because ಫಸ್ಟಿಗೆ ನಾನು ತುಂಬಾ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಹೇಳಬೇಕು ಅಂದರೆ ಏನು ಅಂತಂದರೆ, ಸೊ ಎಷ್ಟೊಂದು ಜನ ಹೊರಗಡೆ ಏನೆಲ್ಲ ಅಂದ್ಕೊಂಡು ನನ್ನನ್ನು ಬಿಟ್ಟಿದ್ದಾರೆ ಅಂತಂದರೆ, ಸೊ ಎಲ್ರಿಗೂ ಇದು ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎಲ್ರಿಗೇನು ಆಗಿರಲ್ಲ, ಸೊ ನನಗೆ ಆಗಿದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ರೀಸೆಂಟಾಗಿ ಹೇಳಬೇಕು ಅಂದರೆ, ಕೆಲವೊಬ್ಬರು ಏನಂತ ಹೇಳಿದ್ದಾರೆ ಅಂತಂದರೆ, ಸೊ ಅವ್ರ ಮನೆಗೆ ಹೋದರೆ ಒಂದು ಕಪ್ ಟೀ ಕೂಡ ಕೊಡಲ್ಲ ಅಂತ ಹೇಳಿದ್ದಾರೆ. ಸೊ ಹೌದು ಅಂತ ಅನ್ಕೋತೀನಿ, ಯಾಕಂದರೆ ಅವ್ರಿಗೆ ಹಾಗೆ ಅನಿಸಿರ್ಬೇಕು, ಬಂದರೆ ಒಂದು ಕಪ್ ಟೀ ಕೂಡ ಕೊಡಲ್ಲ ಅಂತೇಳಿ ಆಗಿರಬೇಕು ಮೋಸ್ಟ್ಲಿ, ಹಾಗಾಗಿ ಹಾಗೆ ಆಡ್ಕೊಂಡಿದ್ದಾರೇನೋ ಅಂತ. ಬಟ್ ನೀವು ಏನೇನು ಆಡ್ಕೊಂಡಿದ್ದೀರಾ, ಏನೇನು ಅಂದಿದ್ದೀರಾ ಎಲ್ಲ ನನಗೆ ಗೊತ್ತಾಗಿದೆ. ಸೊ ನಮ್ಮ ಮನೆಗೆ ಬಂದವ್ರಿಗೆ ಗೊತ್ತಿರುತ್ತೆ ಹೇಗೆ ಟ್ರೀಟ್ ಮಾಡ್ತೀವಿ ಹೇಗಿಲ್ಲ ಅಂಥೇಳಿ. ಎಲ್ರಿಗೂ ಹೀಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅಂತೇಳಿ ಹೇಳೋಕ್ಕಾಗಲ್ಲ. ಕೆಲವೊಂದು ಸಮಯ ಸಂದರ್ಭಕ್ಕೆ ಕೆಲವೊಬ್ರು ಅರ್ಥ ಮಾಡ್ಕೊಳ್ದೇ ಇರೋರು, ಆಮೇಲೆ ನಮ್ಮನ್ನು ನೋಡಿ ಉರ್ಕೊಳ್ಳೋರು. ನಾನು ಇದುವರೆಗೂ ನನ್ನ ನೋಡಿ ಉರ್ಕೊಳ್ತಾರೆ ಅಂತ ನಾನು ಯಾರ ಬಗ್ಗೆನೂ ನಾನು ಅಂದ್ಕೊಳ್ಳೋದೇ ಇಲ್ಲ, ಅವರೇ ಅಂದ್ಕೊಂಡ್ಬಿಡ್ತಾರೆ ಅವಳಿಗೆ ಕೊಬ್ಬಿದೇನೋ ಸೊಕ್ಕಿದೇನೋ ಅಂತ ಹೇಳ್ಬಿಟ್ಟು.
ಅದೆಲ್ಲ ಏನು ಇಲ್ಲಿ ಬರ್ಕೊಂಡಿರ್ತೀವ? ಇಲ್ಲ ಅಲ್ಲ, ಅವರೇ ಅಂದ್ಕೊಂಬಿಡೋದು. ನನಗೂ ಇಷ್ಟೊತ್ತನ ಕಂಟ್ರೋಲ್ ಮಾಡಿಕೊಂಡೆ, ಬಟ್ ಕಂಟ್ರೋಲ್ ಆಗಲಿಲ್ಲ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ಅಳೋದಿಲ್ಲ ನಾನು. ಗೊತ್ತಿಲ್ಲ, ಅಳೋದಿಲ್ಲ ನಾನು. ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ, ಬಟ್ ಆದರೂ ಹೇಳೋಕ್ಕಾಗಲ್ಲ. ಇಂಥವರೆಲ್ಲ ಬಂದು ಲೈಫ್ನಲ್ಲಿ ಏನು ಮಾಡ್ತಾರೆ ಅಂದರೆ ಚೆನ್ನಾಗಿರೋ ಲೈಫನ್ನು ಹಾಳು ಮಾಡ್ತಾರೆ. ಆಮೇಲೆ ಅವರೇ ಅಂದ್ಕೊಂಬಿಡೋದು ಏನೋ ಅವರು ಮತ್ತೊಬ್ಬರ ಹತ್ರ ಹೋಗಿ ಹೇಳಿದ್ದಾರೆ ಏನಂತ, ಮನೆತನ ಹೋದರೆ ಒಂದು ಕಪ್ ಟೀ ಕೂಡ ಕೊಡಲ್ಲ, ಅವ್ರ ಮನೆಗೆ ಯಾಕೆ ಹೋಗಬೇಕು, ಈ ಥರ ನನಗೆ ಬಂದಿಲ್ಲ. ಬಟ್ ಅವರು ನಮ್ಮ ಮನೆಗೆ ಬಂದು ನಮ್ಮ ಮನೆಗೆ ಕುಡ್ದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಅವ್ರು ಆ ಥರ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಇಷ್ಟೊತ್ತನ ನಾನು ನಮ್ಮ ಯಜಮಾನ್ರ ಜೊತೆ ಡಿಸ್ಕಸ್ ಮಾಡಿದೆ, ಬಟ್ ಅವರು ಕೂಡ ನನಗೆ ಬಿ ಸ್ಟ್ರಾಂಗ್ ಆಗಿರು, ಏನು ಅಂಥವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನೀ ಏನು ಮಾಡಿದ್ರು ಅದು ಕರೆಕ್ಟೇ ಮಾಡಿರ್ತೀಯ, ಕರೆಕ್ಟೇ ಗೆಸ್ ಮಾಡ್ತೀಯ, ಅವ್ರು ಹೆಂಗಿದಾರೋ ಅವ್ರ ಮೈಂಡ್ ಸೆಟ್ ಹೇಗಿದೆ ಹಾಗೆ ಮಾತಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನೀ ಈ ಥರ ಸೆನ್ಸಿಟಿವ್ ಆಗಿ ಆಮೇಲೆ ಕ್ರೈಂಗ್ ಮಾಡ್ತಾ ನನಗೂ ಕೂಡ ನಂಗೆ ಡೆಲ್ ಆಗೋದಕ್ಕೆ ಬಿಡಬೇಡ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ತುಂಬಾ ಸ್ಟ್ರಾಂಗ್, ನಾನು ಮೆಂಟಲಿಯೂ ಸ್ಟ್ರಾಂಗು, ಆಮೇಲೆ ಫಿಸಿಕಲಿಯೂ ಸ್ಟ್ರಾಂಗು ಇದ್ದೀನಿ. ಬಟ್ ಇದರಲ್ಲಿ ನಂದೇನೂ ಇಲ್ಲ. ನಾನು ಎಷ್ಟೇ ಸ್ಟ್ರಾಂಗ್ ಇದ್ರೂ ಕುಗ್ಸೋರು ಇರ್ತಾರಲ್ಲ, ಅವ್ರು ಈ ಥರ ಕುಗ್ಗಿಸ್ತಾರೆ. ನನ್ಗೆ ಮೊದಲೆಲ್ಲ ಗೊತ್ತಾಗ್ತಾ ಇರಲಿಲ್ಲ ಅವ್ರು ಹೇಗೆ ಕುಗ್ಗಿಸ್ತಾರೆ, ಆಮೇಲೆ ಆಡ್ಕೊಳ್ಳೋದಂದರೆ ಏನು, ಮತ್ತೊಬ್ಬರಿಗೆ ಬೈಯೋದಂದರೆ ಏನು, ಈ ಥರ ಏನೂ ಗೊತ್ತೇ ಇರಲಿಲ್ಲ ನನಗೆ. ನಾನು ಯಾರು ಕರೀತಾರೋ ಅವ್ರಿಗೆ ಹೋಗ್ತಾಯಿದ್ದೆ, ಯಾರು ಬಿಡ್ತಾರೋ ಅವ್ರು ಬಿಡ್ತಾಯಿದ್ದೆ, I don't care. But ಈಗ ನನ್ಗೆ ಗೊತ್ತಾಗ್ತಾಯಿದೆ ಯೂಟ್ಯೂಬ್ ಮಾಡಿದಾಗೆ, ಸೊ ನಮ್ಮವ್ರು ಯಾರು, ಹೊರಗಿನವ್ರು ಯಾರು, ನಮ್ಮವರು ನನಗೆ ಯಾವ ಥರ ಹೊರಗಡೆ ಟ್ರೀಟ್ ಮಾಡ್ತಾರೆ, ಹೊರಗಡೆ ಯಾವ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಿಮ್ಮ ಲೈಫಲ್ಲೂ ಹೀಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ನೋಡಿದ್ದೀನಲ್ಲ, 1 ಇಯರಿಂದ ವೀಡಿಯೋಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಬಟ್ ಇದರಲ್ಲಿ ನಾನು ಯಾವತ್ತೂ ಹತ್ತೇ ಇಲ್ಲ. ನಾನು ನನ್ನ ಬಗ್ಗೆ ಹೊರಗಡೆ ಹಿಂಗೆ ಮಾತಾಡ್ತಾರ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿರಲಿಲ್ಲ ಗೈಸ್, ನಿಜವಾಗ್ಲೂ ಹೇಳಬೇಕು ಅಂದರೆ ಗೊತ್ತಿರಲಿಲ್ಲ. ಬಟ್ ಈ ಥರ ಹೊರಗಡೆ ಮಾತಾಡಿದಾಗ, ರಿಯಲ್ ಆಗಿ ಕೇಳಿದಾಗ ಎಷ್ಟು ಮನಸ್ಸಿಗೆ ನೋವಾಗುತ್ತೆ. ಅಂಥವ್ರಿಗೆ ಅದೇ ಕೆಲಸ ಅಂತ ಅನಿಸುತ್ತೆ, ಮಾಡೋಕ್ಕೇನೂ ಕೆಲಸ ಇಲ್ಲ, ಅವ್ರ ಲೈಫನಲ್ಲಿ ಅಚೀವ್ಮೆಂಟ್ ಮಾಡೇ ಇಲ್ಲ. ಬಟ್ ಅಚೀವ್ ಮಾಡಿದವ್ರ ಬಗ್ಗೆ ಒಂದು ಹೆಮ್ಮೆ ಪಡ್ತಾರಂಥೇಳಿ ಅಂದ್ಕೊಂಡು ನಾನು ಲೈಫ್ನಲ್ಲಿ ನನ್ನ ಗೋಲ್ಸ್ ಏನಿದೆನೋ ಅದನ್ನು ನಾನು ರೀಚ್ ಆಗೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಥರ ಹೊರಗಡೆ ಹೋಗಿ ಅದಕ್ಕೋಸ್ಕರನ ಅನಿಸುತ್ತೆ ನನ್ನ ಜೊತೆ ಯಾರೂ ಅಷ್ಟು ಕರೆಕ್ಟಾಗಿ ಮಾತಾಡಲ್ಲ, ಕರೆಕ್ಟಾಗಿ ಮಿಂಗಲ್ಲ. ಆಮೇಲೆ ಎಲ್ಲಿಗಾದ್ರೂ ಹೋದ್ವಿ ಅಂತಂದರೆ ನಂದು ಬಯೋಡಾಟಾ ಹಿಂದ್ಗಡೆಯಿಂದ ತಿಳ್ಕೊಳ್ಳೋದು. ತಿಳ್ಕೊಳ್ಳೋದಕ್ಕೆ ಏನಿದೆ, ಡೈರೆಕ್ಟಾಗಿ ನಾನು ವೀಡಿಯೋಸೇ ಮಾಡ್ತೀನಲ್ಲ, ಏನು ಮಾಡ್ತೀನಿ, ಎಲ್ಲಿಗೆ ಹೋಗ್ತೀನಿ, ಏನು ಬರ್ತೀನಿ ಅನ್ನೋದು ಕಂಪ್ಲೀಟಾಗಿ ವೀಡಿಯೋಸೇ ಮಾಡಿ ಹಾಕಿರ್ತೀನಿ. ಆದರೂ ಹಿಂದ್ಗಡೆಯಿಂದ ಈ ಥರ ರಿವರ್ಸ್, ನನ್ನ ಮೇಲೇ ರಿವರ್ಸು. ಈಗ ನಾನು ಯಾರ ಜೊತೆನಾದರೂ ಅಟ್ಯಾಚ್ಮೆಂಟ್ ಆದ್ನೆ ಅಂತ ಇಟ್ಕೊಳ್ಳಿ, ಅವ್ರ ಬಲ್ಲೆ ಹೋಗಿ ನನ್ನ ಬಗ್ಗೆ ಪಿಟ್ಟಿಂಗ್ ಇಡೋದು, ಅವ್ರು ನನ್ನ ನಿಧಾನಕ್ಕಾಗಿ ಅವಾಯ್ಡ್ ಮಾಡೋದು. ಅವಾಗಲೂ ನನಗೆ ಗೊತ್ತಾಗಲ್ಲ, ನಾನು ಏನು ಅನ್ಕೋತೀನಿ, ಸೊ ಏನೋ ಕೆಲಸ ಇದ್ದಿರಬೇಕು ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನೋ ಪರ್ಸ್ನಲಿ ಏನಾದರೂ ಸಮಥಿಂಗ್ ಇದ್ದಿರಬೇಕು, ಅಥವಾ ಈ ಸದ್ಯಕ್ಕೆ ಅವ್ರ ಮೂಡ್ ಕೂಡ ಸ್ವಲ್ಪ ಚೇಂಜ್ ಚೇಂಜ್ ಆಗಿರುತ್ತೆ ಕೆಲವೊಬ್ಬರು ಅಂತ ಅಂದ್ಕೊಂಡು ನಾನು ಸುಮ್ಮ ಸೈಲೆಂಟ್ ಇರ್ತೀನಿ. ಬಟ್ ಆ ಥರ ಆಗಿಲ್ಲ ಗೈಸ್. ಒಬ್ಬರು ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತಂದರೆ ಅವ್ರು ಹಿಂದ್ಗಡೆಯಿಂದ ಏನೋ ನಡೆಸ್ತಾ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಬಟ್ ನನಗೂ ಇಷ್ಟು ದಿನ ಗೊತ್ತಾಗ್ತಾ ಇರಲಿಲ್ಲ, ಈಗ ಗೊತ್ತಾಗ್ತಾ ಇದೆ ನನಗೆ ಯಾರ್ಯಾರು ಹೇಗಿದ್ದಾರೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ನನ್ನ ಲೈಫ್ನಲ್ಲಿ ಯಾರ್ಯಾರು ಆಟ ಆಡಿದ್ದಾರೆ ನಿಜವಾಗ್ಲೂ ತಿಳ್ಕೊಂಡ್ರೆ. ಸೊ ಒಂದೊಂದು ಸಾರಿ ತುಂಬಾ ಅಳು ಬರುತ್ತೆ ನನಗೆ. ಇಷ್ಟೊತ್ತನ ನಾನು ಕೂಡ ಸ್ವಲ್ಪ ಹೊತ್ತು ಅತ್ತೆ. ಬಟ್ ಇಂಥ ಕಚಡ ವ್ಯಕ್ತಿಗಳನ್ನು ನಾನು ಯಾವತ್ತೂ ನೋಡೇ ಇಲ್ಲ. ನನಗೆ ಅನಿಸುತ್ತೆ ನಾನು ಈ ಥರ ಫೂಲ್ ಆದ್ನಾ ಅಂತ. ನಿಜವಾಗ್ಲೂ ಇದು ಹೇಳ್ಕೊಳ್ಳೋದಕ್ಕೆ ಒಂದು ರೀಸನ್ ಯಾಕೆ ಅಂತಂದರೆ, ನನ್ನ ಥರ ಯಾರೂ ನೀವು ಅಷ್ಟು ಡೀಪಾಗಿ ನಂಬಕ್ಕೆ ಹೋಗಬೇಡಿ. ಈಗ ತುಂಬ ಮಾತಾಡೋರು ಒಳ್ಳೆಯ ವ್ಯಕ್ತಿಗಳು, ಸೈಲೆಂಟ್ ಆಗಿರೋರು ಕೆಟ್ಟ ವ್ಯಕ್ತಿಗಳಂತೇಳಿ ಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ್ಯಕ್ಚುಲಿ ಏನಂತಂದರೆ ತುಂಬ ಮಾತಾಡೋರೇ ಕೆಟ್ಟ ವ್ಯಕ್ತಿಗಳು. ಯಾಕಂದರೆ ನಿಮ್ಮದು ಎಲ್ಲ ವಿಷಯಗಳು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಈಗ ಸೈಲೆಂಟ್ ಆಗಿರೋರು ಹೇಳ್ಕೊಂಡ್ರೆ ಅವ್ರಿಗೆ ಯಾರ ಜೊತೆನೂ ಹೇಳ್ಕೊಳಕ್ಕಾಗಲ್ಲ, ಅದು ಸೀಕ್ರೆಟು. ಹಾಗಾಗಿ ನಿಮ್ಮ ಪರ್ಸ್ನಲಿ ಏನಾದರೂ ವಿಷಯಗಳಿತ್ತು ಅಂದರೆ ಸೈಲೆಂಟ್ ಆಗಿರೋರು ಅಥವಾ ಒಳ್ಳೆ ಸಜೆಷನ್ ಕೊಡೋರು, ನಿಮ್ಮನ್ನು ಡೀಪಾಗಿ ಅರ್ಥ ಮಾಡಿಕೊಂಡು ನಿಮಗೆ ಒಂದು ಸಜೆಷನ್ ಕೊಡೋರ ಹತ್ರ ಶೇರ್ ಮಾಡ್ಕೊಳ್ಳಿ. ಈ ಥರ ಎಲ್ಲರ ಮುಂದೆ ಹೇಳ್ಕೊಂಡು ತಿರುಗಾಡ್ತಾರಲ್ಲ, ಎಲ್ಲರ ಜೊತೆ ಇದ್ದೀವಿ ನಾವು, ಎಲ್ಲರೂ ನಮಗೆ ಇಂಪಾರ್ಟೆಂಟು, ನಾವು ಯಾರ ಜೊತೆನೂ ನಾವು ಈ ಥರ ಜಗಳ ಆಡಲ್ಲ, ಎಲ್ಲರ ಜೊತೆ ಇದ್ದೀವಿ ನಾನು ಅಂಥೇಳಿ ಹೇಳ್ಕೊಂಡು ನಿಮ್ಮದು ಕೂಡ ವಿಷಯಗಳನ್ನು ಹೇಳ್ಕೊಂಡು ತಿರುಗಾಡ್ತಾರಲ್ಲ, ಅಂಥ ವ್ಯಕ್ತಿಗಳಿಂದ ಸ್ವಲ್ಪ ದೂರವಿಡಿ. ಯಾಕಂದರೆ ಅವರು ನಿಮ್ಮದು ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ನೀವೇನು ಅಂದ್ಕೊಳ್ತೀರಿ, ವ್ಯಕ್ತಿಗಳು ಚಲೋ ಇದ್ದಾರೆ, ನಾನು ಹೇಳ್ಕೊಂಡ್ರೆ ಎಲ್ಲಿ ಡೀಪಾಗಿ ಹೋಗಲ್ಲ, ನಮ್ಮ ಹತ್ರನೇ ಇರುತ್ತೆ, ನಾವು ಎಲ್ಲನೂ ಶೇರ್ ಮಾಡ್ಕೋತೀವಿ ಅಂತ ಏನು ಶೇರ್ ಮಾಡ್ಕೊಂಡಿರ್ತೀರಲ್ಲ, ಅದು ಕಂಪ್ಲೀಟಾಗಿ ಎಲ್ಲ ಕಡೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಒಂದಿಷ್ಟು ವ್ಯಕ್ತಿಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಬಟ್ ಅವರು ಇಷ್ಟು ಕಚ್ಚಡ ಅಂದರೆ ಇಷ್ಟು ಕಚ್ಚಡ ಇದ್ದಾರೆ. ನನಗೆ ರಿಯಲ್ಲಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗನೇ ಗೊತ್ತಾಯಿತು ನನಗೆ ನನ್ನ ಲೈಫ್ ಏನಿದೆ, ನಾನೇನು ಮಾಡಬೇಕಂತ ಇದ್ದೀನಿ, ಅದನ್ನು ಮಾತ್ರ ಈಗ ನಾನು ಮಾಡಬೇಕು. ಬಿಫೋರ್ ಆಫ್ಟರ್ ಬೇರೆ ಯಾರ ಬಗ್ಗೆನೂ ವಿಚಾರ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳಿಬಿಟ್ಟು ಗೊತ್ತಾಯಿತು. ಹಾಗಾಗಿ ಇಷ್ಟು ದಿನ ನಾನು ಏನೇನೋ ಅಂದ್ಕೊಂಡಿದ್ದೆ ಅವ್ರ ಬಗ್ಗೆ, ಒಳ್ಳೆ ಒಪಿನಿಯನ್ ಇತ್ತು. ಬಟ್ ಈಗ ಆ ಥರ ಇಲ್ಲ. ಇಂಥ ಕಚ್ಚಡ ವ್ಯಕ್ತಿಗಳನ್ನು ನಾನು ಸ್ವಲ್ಪ ದೂರ ಇಡಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಈಗ ತುಂಬ ಅಟ್ಯಾಚ್ ಆಗಿರೋ ವ್ಯಕ್ತಿಗಳ ಜೊತೆ ನಾವೆಲ್ಲನೂ ಶೇರ್ ಮಾಡ್ಕೊಂಡಿರ್ತೀವಿ. ಅವರು ನಮ್ಮ ಬಗ್ಗೆ ಬ್ಯಾಡ್ ವರ್ಡ್ಸ್ಗಳ ಜೊತೆ ಅವರು ನಮ್ಮದೆಲ್ಲ ದೂರ ಇಡೋ ಥರ ಮತ್ತೊಬ್ಬರ ಜೊತೆ ಹೇಳ್ತಾರಲ್ಲ, ಅದು ರಿಯಲಾಗಿ ನಾನು ಕೇಳಿದ್ನಲ್ಲ, ಸೊ ಅಲ್ಲಿ ಸಾರ್ಥಕ ಆಯಿತು ನನ್ನ ಜೀವನ. ಎಂಥ ಜನ ಇರ್ತಾರೆ ಅಂದರೆ ನನಗೆ ನಂಬೋಕ್ಕಾಗ್ತಾಯಿಲ್ಲ. ಇನ್ನೂ ಸೆನ್ಸಿಟಿವ್ ಇರೋರು ಅಥವಾ ತುಂಬಾ ಮುಗ್ಧರಿರೋರು ಇವರೆಲ್ಲ ಏನೆಲ್ಲ ಆಗಿರಬಾರ್ದು ಅವ್ರ ಜೀವನದಲ್ಲಿ. ಸೊ ಎಷ್ಟೊತ್ತನ ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಗೈಸ್, ಹಾಗಾಗಿ ತುಂಬಾ ಅತ್ತಿದ್ದೀನಿ. ಯಾಕೆ ಅತ್ತೆ ಅಂದರೆ ನನಗೆ ಗೊತ್ತಿದೆ. ಆ ನಗುವಲ್ಲೂ ಕೂಡ ನಾನು ಒಂದು ಒಳ್ಳೆ ಪಾಠನ ಕಲ್ತಿದ್ದೀನಿ. ಬಟ್ ಇನ್ನು ಮುಂದೆ ಇದೆ ಅವರಿಗೆ, ಇನ್ನು ಮುಂದೆ ನನ್ನ ಕೆಲಸ ಜೊತೆ ಪ್ರತಿ ಒಂದು ಕೂಡ ನಾನು ಈಗ ಹೊಸತಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದುವರೆಗೂ ನನ್ನ ಲೈಫ್ನಲ್ಲಿ ನನಗೆ ಯಾರೂ ಹೆಲ್ಪ್ ಮಾಡಿಲ್ಲ, ಆಮೇಲೆ ನಾನು ಯಾರ ಹೆಲ್ಪ್ ಕೂಡ ತೊಗೊಂಡಿಲ್ಲ. ಸೊ ನನ್ನ ಗೋಲ್ಸ್ ಏನಿದೆನೋ ಅದನ್ನು ಮಾಡ್ಕೊಂಡು ಹೋಗ್ತೀನಿ. ಇಷ್ಟ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಷ್ಟ ಆಗದೆ ಇದ್ದರೆ ಅದನ್ನು ಡ್ರಾಪ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಏನು ಕೈ ಇಟ್ಟು ಸ್ಟಾರ್ಟ್ ಮಾಡಿದ್ದೀನೋ ಅದು ಯಾವತ್ತೂ ನನಗೆ ಫೇಲ್ಯೂರ್ ಅಂತೂ ಆಗೇ ಇಲ್ಲ. ಬಟ್ ಇಂಥ ವ್ಯಕ್ತಿಗಳಿಂದ, ಕೆಲವೊಬ್ಬರು ವ್ಯಕ್ತಿಗಳಿಂದ ಫೇಲ್ಯೂರ್ ಮಾಡೋದಕ್ಕೆ ನನಗೆ ಪ್ರಯತ್ನ ಪಟ್ಟರೂ ನನಗೆ ಆಗೇ ಇಲ್ಲ. ಅದು ನೋಡಾದರೂ ಅವರು ತಿಳ್ಕೊಬೋದಾಗಿತ್ತು, ಸೊ ಇವಳ ಲೈಫ್ನಲ್ಲಿ ಯಾವಾಗಲೂ ಸಕ್ಸಸ್ಸೇ ಇದೆ, ಏನು ಮಾಡಿದ್ರೂ ಸಕ್ಸಸ್ಸೇ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ತಿಳ್ಕೊಬೋದಾಗಿತ್ತು. ಬಟ್ ಅವ್ರು ತಿಳ್ಕೊಳ್ಳೋ ಹಾಗೆ ಲಕ್ಷಣಗಳು ಕಾಣ್ತಾಯಿಲ್ಲ. ನಂದೇನು ಅಂದರೆ ನಾನು ಬೆಳಿಬೇಕು, ನನ್ನ ಜೊತೆ ಇರೋರನ್ನು ಕೂಡ ಬೆಳೆಸಬೇಕು ಅನ್ನೋ ಉದ್ದೇಶದಿಂದನೇ ನಾನು ಪ್ರತಿಯೊಂದರಲ್ಲಿ ಕೂಡ ಮಾಡ್ಕೊಂಡು ಹೋಗ್ತಾಯಿದ್ದೆ. ಇನ್ನೊಂದೇನೆಂದರೆ ನಾನು ತುಂಬಾ ಸೆನ್ಸಿಟಿವ್, ನಾನು ಜಾಸ್ತಿ ಯಾರ ಜೊತೆನೂ ಮಾತಾಡಲ್ಲ ಗೈಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ಈಗಾದ್ರೂ ನಾನು ಎಷ್ಟು ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ನಾನು ಯಾರ ಜೊತೆನೂ ಕೂಡ ಮಾತೇ ಆಡಿಲ್ಲ. ನಾನು ಸೆನ್ಸಿಟಿವ್, ಈಗ ಯಾರನ್ನು ಕೇಳಿದ್ರೂ ಹೇಳ್ತಾರೆ. ಸೊ ಹಾಗಾಗಿ ಅದೇ ನನಗೆ ವೈರಿ ಆಯ್ತೇನೋ ಅಂತ ಅನಿಸುತ್ತೆ ಒಂದೊಂದು ಸರಿ. ಯಾರ ಜೊತೆನೂ ಮಾತಾಡಲ್ವಾ, ಹಾಗಾಗಿ ಅವ್ರೇನು ತಿಳ್ಕೊಂಬಿಡ್ತಾರೆ, ಇವಳಿಗೆ ಕೊಬ್ಬು ಸೊಕ್ಕು, ಅದಕ್ಕೋಸ್ಕರ ಮಾತಾಡಲ್ಲ. ಇತ್ತೀಚೆಗೆ ನಾನು ಮಾತಾಡೋದನ್ನು ಕಲ್ತಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಇತ್ತೀಚೆಗೆ ನಾನು ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನಲ್ವ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಮಾತಾಡೋದು ಕಲ್ತಿರೋದು. ಅದಕ್ಕೋಸ್ಕರ ನನ್ನ ಏನೇ ಇದ್ರೂ ಒಂದು ಒಳ್ಳೆಯ ವೇನಲ್ಲೇ ಹೋಗಿರುತ್ತೆ ನನ್ನ ಕೆಲಸಗಳು. ಅದನ್ನೇ ಅವರು ನನ್ನ ಏನು ಸೆನ್ಸಿಟಿವ್ನೇ ಅವರು ಒಂದು ಬಾಣವಾಗಿ ಎಲ್ಲರ ಜೊತೆ ಬಿಡ್ತಾಯಿದ್ರು. ಸೊ ಇವಳು ಕೊಬ್ಬು ಸೊಕ್ಕು ಅಂತೆ ಎಲ್ಲ ಹಣೆಯಲ್ಲಿ ಬರ್ಕೊಂಡು ಇರ್ತೀವಿ, ಕೊಬ್ಬು ಸೊಕ್ಕು ದಿಮಾಕೆಲ್ಲ ಎಲ್ಲಿ ಗೊತ್ತಾಗುತ್ತೆ ಹೇಳಿ ನಿಮಗೆ? ಸೈಲೆಂಟ್ ಆಗಿದ್ದರೆ ಕೊಬ್ಬು ಸೊಕ್ಕು, ಆಮೇಲೆ ಎಲ್ಲರ ಜೊತೆ ಮಾತಾಡಿದ್ರೆ ಅವಳು ಭಾರಿ ಬೆಸ್ಟ್ ಅಂತ ಹೇಳಿಬಿಟ್ಟು ಹೇಳ್ತೀರ? ನನಗೆ ತಿಳಿಯಲ್ಲ. ನಾನು ತುಂಬ ಸೆನ್ಸಿಟಿವ್ ಇದ್ದೀನಿ ನಾನು. ಒಬ್ರ ಕಷ್ಟನ ಅರ್ಥ ಮಾಡ್ಕೋತೀನಿ, ಒಬ್ರಿಗೆ ಏನಾದರೂ ಸಜೆಷನ್ ಇದ್ದರೆ ಹೇಳ್ತೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಈಗಾದ್ರೂ ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ತುಂಬ ಕಷ್ಟ ಇರೋರು ಒಂದಿಷ್ಟು ಜನ ಇದ್ದಾರೆ. ಅವ್ರು ನನ್ನ ಜೊತೆ ಫೋನ್ ಮಾಡ್ತಾರೆ, ನೀನು ಒಂದು ಸಜೆಷನ್ ಕೊಟ್ಟರೆ ನಮ್ಮ ಲೈಫು ಮತ್ತೆ ಹೊಸ ಚಿಗುರು ಬರುತ್ತೆ ಅಂತ ಹೇಳಿಬಿಟ್ಟು ಫೋನ್ ಹಚ್ಚಿ 1 ಅವರ್ ಮಾತಾಡ್ತಾರೆ ನನ್ನ ಜೊತೆ. ಅಂಥ ವ್ಯಕ್ತಿಗಳ ಜೊತೆ ಮಾತಾಡ್ತೀನಿ ಗೈಸ್ ನಾನು. ಇವ್ರ ಜೊತೆ ಎಲ್ಲ ಯಾಕೆ ಮಾತಾಡಬೇಕು? ಇವ್ರ ಜೊತೆ ಎಲ್ಲ ಯಾಕೆ ಮಾತಾಡಬೇಕು? ಇವಾಗಾದ್ರೂ ನನಗೆ ಎಷ್ಟು ಲೈಫ್ನಲ್ಲಿ ಎಷ್ಟು ಜನರನ್ನ ಹಚ್ಕೊಂಡಿದ್ದೀನಿ ಅಂತಂದರೆ ಹಚ್ಕೊಂಡಿದ್ದೀನಿ. ಬಟ್ ಇಷ್ಟು ದಿನ ಏನು ಬಂದಿದ್ದೀನಲ್ಲ, ನಮ್ಮ ಸರ್ಕಲ್ನಲ್ಲೇ ಚಲೋ ಇಲ್ಲ, ಬಟ್ ಹೊರಗಡೆಯಿಂದ ನೋಡಬೇಕಾದ್ರೆ ನನಗೆಲ್ಲರೂ ಚೆನ್ನಾಗೇ ಇದ್ದಾರೆ. ಆಮೇಲೆ ಕೆಲವೊಬ್ಬರು ತುಂಬ ಲೈಫ್ನಲ್ಲಿ ತುಂಬ ನೋವು ತಿಂದವರು ಅವ್ರು ಫೋನ್ ಹಚ್ಬಿಟ್ಟು ಕೇಳ್ತಿರ್ತಾರೆ ನನಗೆ, ಸೊ ಈ ಥರ ಲೈಫ್ ಆಯಿತು, ಆಮೇಲೆ ಅವ್ರ ಕಷ್ಟ ಸುಖ ಎಲ್ಲ ಶೇರ್ ಮಾಡ್ತಾರೆ. ಹಾಗಂತ ಹೇಳ್ಬಿಟ್ಟು ಎಲ್ಲರ ಜೊತೆ ನಾನು ಅವ್ರದ್ದೆಲ್ಲ ಹೇಳ್ಕೊಂಡು ತಿರ್ಗಾಡೋಕ್ಕಾಗತ್ತಾ? ನನಗದು ಬೇಡ. ಅವ್ರ ಕಷ್ಟ ಇದೆ ಅಂತೇಳಿ ಫೋನ್ ಮಾಡಿದ್ದಾರೆ, ನಾನು ಒಂದು ಬೆಸ್ಟ್ ಸಜೆಷನ್ ನೀಡಿದ್ದೀನಿ, ಆಮೇಲೆ ಅವರು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಚೆನ್ನಾಗಿ, ಅಷ್ಟೇ ಸಾಕು. ಅದನ್ನು ಅವ್ರ ವಿಷಯ ತೊಗೊಂಡು ಎಲ್ರಿಗೂ ಹೇಳ್ಕೊಂಡು ಆಮೇಲೆ ಅದರಿಂದ ಮಾಡೋದಾದರೆ ಏನಿದೆ ಹೇಳಿ? ಸಾಧ್ಯವಾಯ್ತಾ ಒಳ್ಳೇದು ಮಾಡಬೇಕು, ಸಾಧ್ಯವಾಗದೇ ಇದ್ದರೆ ಕೆಟ್ಟದ್ದು ಮಾತ್ರ ಮಾಡಬಾರ್ದು. ಅದು ನಾನು ಪಾಲಿಸುವಂತಹ ಪಾಲಿಸಿ. ಎಲ್ಲಿಂದ ಬರ್ತಾರೋ ಯಪ್ಪ, ಹೇಳೋಕ್ಕೆ ಆಗಲ್ಲ. ಆದರೆ ಇಂಥವ್ರನ್ನ ತಿದ್ದಕ್ಕಾಗಲ್ಲ ಬಿಡಿ, ಇಂಥವ್ರು ಮಾತ್ರ ತಿದ್ದಕ್ಕಾಗಲ್ಲ. ಒಂದು ಬೇರೆ ವ್ಯಕ್ತಿಗಳನ್ನು ತಿದ್ದಬೋದು. ಆಮೇಲೆ ಇಂಥ ವ್ಯಕ್ತಿಗಳು, ಒಬ್ಬ ವ್ಯಕ್ತಿ ಎಲ್ಲರ ಜೊತೆ ಕರೆಕ್ಟ್ ಇದ್ದಾನೆ ಅಂತಂದರೆ ಸಮಥಿಂಗ್ is wrong, ಏನೋ ನಡೀತಾ ಇದೆ ಅಲ್ಲಿ ಅಂತ ಯಾರೂ ತಿಳ್ಕೊಳ್ಳಲ್ಲ. ಎಲ್ಲರ ಜೊತೆ ಒಳ್ಳೆಯವರಾಗಿರೋಕ್ಕಾಗಲ್ಲ. ಒಳ್ಳೆಯವರಿಗೆ ನಾವು ಒಳ್ಳೇದು ಮಾಡೋಕೆ ಹೋಗ್ತೀವಿ ಅಂದರೆ ಕೆಟ್ಟವ್ರು ಬೇರೆ ತಿಳ್ಕೊಂಬಿಡ್ತಾರೆ, ಕೆಟ್ಟವ್ರಿಗೆ ನಾವು ಒಳ್ಳೇದು ಮಾಡೋಕೆ ಹೋದ್ವಿ ಅಂದರೆ ಒಳ್ಳೆಯವ್ರು ಬೇರೆ ತಿಳ್ಕೊಂಬಿಡ್ತಾರೆ. ಯಾರಿಗೇ ಹೇಳೋದೇ ಬೇಡ. ಸೊ ನಿಮ್ಮ ಲೈಫು ನಿಮ್ಮ ಇಷ್ಟ, ನೀವು ಹೇಗೆ ಬರುತ್ತೋ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ರೂ ಈಗ ಹಾಗೂ ಬಿಡೋಂಗಿಲ್ಲ. ಆಮೇಲೆ ನನ್ನ ಲೈಫು ನನ್ನ ಇಷ್ಟ, ನನ್ಗೆ ಹೇಗೆ ಬೇಕೋ ಹಾಗಿರ್ತೀನಿ ಅಂಥೇಳಿ ಅಂದ್ಕೊಂಡ್ರು ಹಾಗೂ ಬಿಡೋದಿಲ್ಲ. ಸೊ ಇಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ನನಗೆ ಫುಲ್ಲು ತುಂಬ ಡಿಸಪಾಯಿಂಟ್ ಆಯಿತು. ಇರಲಿ, ಎಲ್ಲನೂ ಒಳ್ಳೆಯದಕ್ಕೆ. ಒಬ್ಬರು ನಮ್ಮನ್ನು ಬೈತಾರೆ ಅಂದ್ರೂ ಒಳ್ಳೆಯದೇ, ಆಮೇಲೆ ಹೊಗಳ್ತಾರೆ ಅಂದ್ರೂ ಒಳ್ಳೆಯದೇ, ಏನು ಮಾಡಿದ್ರೂ ಒಳ್ಳೆಯದೇ ಅಂಥೇಳಿ ತೊಗೊಂಡು ನಾನು ಲೈಫ್ನಲ್ಲಿ ಏನು ಮಾಡ್ತೀನಿ, ಇದುವರೆಗೂ ನಾನು ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯಗಳಾಗಿರ್ಬೋದು ಏನು ಸ್ಪ್ರೆಡ್ ಮಾಡಿಲ್ಲ. ಎಲ್ಲ ಅವರೇ ತಿಳ್ಕೊಳ್ಳೋದು, ಅವರೇ ಬಿಡೋದು, ಏನೂ ಮಾಡೋಕ್ಕಾಗಲ್ಲ.
ಸೊ ಇನ್ನು ಮುಂದೆ ನಮ್ಮ ಲೈಫು, ನಮ್ಮ ಜರ್ನಿ ಅಷ್ಟೇ. ಹಾಗಾಗಿ ಅಂಥವ್ರನ್ನ ತಿದ್ದಕ್ಕಾಗಲ್ಲ. ನೋಡೋಣ, ಸೈಲೆಂಟ್ ಆಗಿದ್ದರು ಅಂದರೆ ಓಕೆ, ಇಲ್ಲದೆ ಹೋದರೆ ಸೊ ಅವ್ರಿಗೆ ಹೇಗೆ ಮನ್ಸಿಗೆ ಬರುತ್ತೋ ಹಾಗಿರಲಿ. ಸೊ ಇದನ್ನು ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಸೊ ಇದನ್ನು ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಹಾರ್ಟ್ಲಿ ತುಂಬಾ ನನಗೆ ಡಿಸಪಾಯಿಂಟ್ ಆಯಿತು, ಹಾಗಾಗಿ ಶೇರ್ ಮಾಡಿಕೊಂಡೆ. ಸೊ ಇದು ಎಲ್ರಿಗೂ ಅಲ್ಲ, ಕೆಲವೊಬ್ಬರು ನನ್ನ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರು ನೋಡಿ ಹೊರಗಡೆಯಿಂದ ಮಾತಾಡೋದು ಈ ಥರ. ಸೊ ಅವಳು ಹಾಗೆ ಹೀಗೆ ಆ ವರ್ಡ್ಸ್ಗಳೆಲ್ಲ ಕೇಳೋ ಹಾಗೆ ಇಲ್ಲ, ಅಂಥ ವರ್ಡ್ಸ್ಗಳೆಲ್ಲ ಮಾತಾಡೋದು, ಏನೂ ಮಾಡೋಕ್ಕಾಗಲ್ಲ. ಸೊ ನೀವೇ ನೋಡ್ತಾ ಇದ್ದೀರಲ್ಲ ನನ್ನ ಬ್ಲಾಗು ಹೇಗೆ ಬರ್ತಾಯಿದೆ ಹೇಗಿಲ್ಲ ಅಂತ ಹೇಳ್ಬಿಟ್ಟು. ಇಷ್ಟ ಆದವರಿಗೆ ಇಷ್ಟ ಆಗುತ್ತೆ ನನ್ನ ಬ್ಲಾಗ್, ಎಲ್ರಿಗೂ ಇಷ್ಟ ಆಗಲ್ಲ. ನಮ್ಮ ಸರ್ಕಲಲ್ಲಿ ನನ್ನ ಬ್ಲಾಗ್ ಅಂತೂ ಆಲ್ರೆಡಿ ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಏನು ಮಾಡಿದ್ರೂ ಅವ್ರಿಗೆ ಸಹಿಸೋಕ್ಕಾಗೋದೇ ಇಲ್ಲ. ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನ ಸಹಿಸಲ್ಲ, ಒಂದು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡ್ತೀನ ಸಹಿಸಲ್ಲ. ಆಮೇಲೆ ನನ್ನ ಬ್ಲಾಗಲ್ಲಿ ಬರೋದಕ್ಕಿಷ್ಟ, ಬಟ್ ನಾನು ಸ್ಟಾರ್ಟ್ ಮಾಡಿ ಏನಾದರೂ ಒಂದು ಮಾಡ್ತೀನಿ ಅಂದರೆ ಅದು ಇಷ್ಟ ಇಲ್ಲ. ನಾನು ಎಷ್ಟು ಬಿಸ್ನೆಸ್ ಮಾಡಿದ್ದೀನಿ, ಆ ಬಿಸ್ನೆಸ್ಸಲ್ಲೂ ಕೂಡ ಹೀಗೆ. ಆವಾಗಲೂ ನನಗೆ ಅರ್ಥ ಆಗಿಲ್ಲ, ಬಟ್ ಈಗ ಅರ್ಥ ಆಗ್ತಾಯಿದೆ ಎಲ್ಲಿ ರಾಂಗ್ ಹೊಡಿತಾ ಇದೆ. ಸೊ ನಾನು ಯಾರ ಬಗ್ಗೆ ಏನು ತಿಳ್ಕೊಂಡಿದ್ದೀನಿ ಕಂಪ್ಲೀಟಾಗಿ ಈಗ ಗೊತ್ತಾಗ್ತಾಯಿದೆ. ಅವ್ರು ಇಷ್ಟೊತ್ತಿಗೆ ನೋಡಿ ನನ್ನ ನೋಡಿ ತಿಳ್ಕೊಬೋದಾಗಿತ್ತು, ಸೊ ಅವಳೇ ಮಾಡ್ತಾಯಿದ್ದಾಳೆ ಅಂದರೆ ನಾನು ಕೂಡ ಮಾಡ್ಬೋದಾಗಿತ್ತಲ್ಲ. ಇನ್ನೊಂದು ಏನು ಗೊತ್ತಾ, ಅವರು ಶ್ರಮಪಟ್ಟು ಉದ್ಧಾರ ಆಗಲ್ಲ, ಉದ್ಧಾರ ಆಗೋರಿಗೂ ಕೂಡ ಬಿಡಲ್ಲ ಇಂಥ ವ್ಯಕ್ತಿಗಳು. ಹಾಗಾಗಿ ಇಷ್ಟೊತ್ತನ ನನಗೆ ಅದ್ರ ಬಗ್ಗೆನೇ ಥಿಂಕ್ ಮಾಡಿ ಇವತ್ತು ಫುಲ್ಲು ಡೇ ನನ್ನ ಮೈಂಡಂತೂ ಇಷ್ಟು ಅಪ್ಸೆಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿಬಿಟ್ಟಿದೆ. ಸೊ ಇಂಥ ಕಚಡ ವ್ಯಕ್ತಿಗಳನ್ನು ನಾನು ಎಲ್ಲಿ ನೋಡೇ ಇಲ್ಲ, ನನ್ನ ಲೈಫಲ್ಲೇ ನೋಡೇ ಇಲ್ಲ ಗೈಸ್. ಸೊ ಇಂಥವ್ರು ಇರ್ತಾರಾ ಅಂತ ಹೇಳ್ಬಿಟ್ಟು, ಯಾಕಂದರೆ ನನಗೆ ಇದುವರೆಗೂ ಎಲ್ಲರೂ ಹೇಳೋರು ಸೈಲೆಂಟಾಗಿರ್ತೀಯ ಬಿಡು ನೀನು, ಏನೂ ಮಾತಾಡಲ್ಲ ಅಂತ ಹೇಳ್ಬಿಟ್ಟು. ಇದುವರೆಗೂ ನಾನು ಯಾರ ಜೊತೆನೂ ಕೂಡ ಒಂದು ಬೇರೆ ವರ್ಡ್ಸ್ಗಳನ್ನು ಮಾತಾಡೋದೇ ಇಲ್ಲ ನಾನು. ನನ್ನ ಲೈಫ್ ಆಯಿತು, ನನ್ನ ಗೋಲ್ಸ್ ಆಯಿತು, ನನ್ನ ಫ್ಯಾಮಿಲಿ ಅಷ್ಟೇ. ನಮ್ಮಲ್ಲೇ ಇದ್ದು ನಮ್ಮ ಜೊತೆನೇ ಇದ್ದು ನಮ್ಮದೆಲ್ಲ ತಿಳ್ಕೊಂಡು ನನ್ನ ವಿಷಯನೇ ಬೇರೆಯವ್ರ ಜೊತೆ ಮಾತಾಡಿ ನಗ್ತಾರೆ, ಆಮೇಲೆ ಏನು ಮಾಡ್ತಾರೋ ಎಲ್ಲ ನನಗೆ ಅಪ್ ಟು ಗೊತ್ತಿದೆ. ಗೊತ್ತಿದ್ರೂ ಕೂಡ ನಾನು ಸೈಲೆಂಟ್ ಇರ್ತೀನಿ.
ಯಾಕಂದರೆ ಕೆಟ್ಟವ್ರಿಗೆ ಯಾವತ್ತೂ ಬದಲಾಸೋಕ್ಕಾಗಲ್ಲ. ನೋ, ಅಂಥವ್ರು ನಾವು ಒಳ್ಳೆಯದು, ನಾವು ಒಳ್ಳೆಯವರು ಅಂಥೇಳಿ ಪ್ರೂಫ್ ಮಾಡೋಕೆ ಹೋಗ್ತೀವಲ್ಲ, ಅದನ್ನು ಕೂಡ ನಮ್ಮದೇ ತಪ್ಪು. ಯಾಕಂದರೆ ನಾವು ಯಾರಿಗೆ ಪ್ರೂಫ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಾವು ಆಲ್ರೆಡಿ ನಾವು ಹೇಗಿದ್ದೀವೋ ನಾವು ಹಾಗೇ ಇರಬೇಕು. ಬೇರೆಯವ್ರಿಗೋಸ್ಕರ ನಾವು ಬದಲಾಗೋದು, ಬೇರೆಯವ್ರಿಗೋಸ್ಕರ ನಾವು ಸೈಲೆಂಟ್ ಆಗಿರೋದು, ಅವ್ರಿಗೆ ಮೆಚ್ಚಿಸೋದಕ್ಕೋಸ್ಕರ ನಮ್ಮದು ಏನು ಲೈಫ್ ಇರುತ್ತೆ ಅದನ್ನು ಬಿಟ್ಟು ಜೀವನ ನಡೆಸಬೇಕಾಗತ್ತೆ. ಹಾಗಾಗಿ ಬೇಡವೇ ಬೇಡ. ನನ್ನ ಲೈಫ್ ಹೇಗಿದೆಯೋ ನಾನು ಹಾಗೇ ಇರ್ತೀನಿ. ಸೊ ಅಂಥವ್ರನ್ನ ನಾನು ಸ್ವಲ್ಪ ದೂರ ಇಡೋದಕ್ಕೆ ಇನ್ನು ಮುಂದೆ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಸೊ ಇವಾಗ ಹೋಗಿ ಸ್ವಲ್ಪ ಟೀ ಕುಡಿದು ಬರ್ತೀನಿ, ಯಾಕಂದರೆ ಫುಲ್ ತಲೆ ಇಷ್ಟು ಸಿಡಿತಾ ಇದೆ ನನಗೆ, ತುಂಬಾ ಸಿಡಿತಾ ಇದೆ. ನಾನು ಹತ್ರೆ ನಮ್ಮ ಯಜಮಾನ್ರು ಸಹಿಸಲ್ಲ, ಯಾಕಂದರೆ ಅದು ಅವರಿಗೆ ಗೊತ್ತಿದೆ. ನಾನು ಏನು ಅಳ್ತೀನಲ್ಲ ಅದು ಎಂಥವ್ರನ್ನೂ ಕೂಡ ಸುಮ್ಮನೆ ಬಿಡಲ್ಲ. ಅದು ನಾನು ಯಾರಿಗೋಸ್ಕರ ಅಳ್ತೀನಿ, ಆಮೇಲೆ ಯಾರಿಗೋಸ್ಕರ ನನ್ನ ಲೈಫು ಹಾಳು ಮಾಡ್ಕೊಳ್ತಾ ಇದ್ದೀನಿ ಅಂಥವ್ರು ಮಾತ್ರ ಸುಮ್ಮನೆ ಬಿಡಲ್ಲ. ಫ್ರೆಂಡ್ಸ್, ಮೂರನೇದವ್ರಿಗೋಸ್ಕರ ನಾವು ಚೇಂಜ್ ಆಗೋದು ಬೇಡ. ನಮ್ಮ ಲೈಫ್ ಹೇಗಿದೆನೋ ಹಾಗೆ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇತ್ತು ಅಂದರೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲಿ ಅಂದರೆ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ಲೈಫೇ ಬೇರೆ ಇರುತ್ತೆ, ನಮ್ಮ ಲೈಫೇ ಬೇರೆ ಇರುತ್ತೆ. ಅವ್ರ ಥರ ನನಗಿರಕ್ಕೆ ಬರಲ್ಲ, ನನ್ನ ಥರ ಅವ್ರಿಗಿರಕ್ಕೆ ಬರಲ್ಲ. ಹಾಗಾಗಿ ಅವ್ರ ದೃಷ್ಟಿಯಲ್ಲಿ ನಾನು ಕೆಟ್ಟೋಳಾಗಿರ್ಬೋದು, ಬಟ್ ನನ್ನ ದೃಷ್ಟಿಯಲ್ಲಿ ಯಾರೂ ಕೆಟ್ಟೋರಲ್ಲ. ನಾನು ಹಾಗೆ ತಿಳ್ಕೊಳ್ಳೋದು. ನನ್ನ ಲೈಫ್ ಹೇಗಿದೆನೋ ನಾನು ಹಾಗೆ ಲೀಡ್ ಮಾಡ್ತೀನಿ. ಸೊ ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಇದರಲ್ಲಿ ಒಬ್ಬರು ಕೆಲವೊಂದಿಷ್ಟು ಜನ ಒಳ್ಳೆಯದಾಗಿ ತಗೊಳ್ಳೋರಿರ್ತಾರೆ, ಕೆಲವೊಂದಷ್ಟು ಜನರಿಗೆ ಇದು ಅರ್ಥ ಆಗಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇತ್ತು ಅಂದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲದೆ ಹೋದರೆ ಮತ್ತೊಬ್ಬರಿಗೆ ಅಪಾಯ ಮಾತ್ರ ಮಾಡಬೇಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇಷ್ಟು ನನ್ನ ಮನಸ್ಸಿನಲ್ಲಿ ತುಂಬ ನೋವಿತ್ತು, ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಿಮ್ಮಿಷ್ಟ. ಓಕೆ, ಸೊ ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಈ ವಿಡಿಯೋಸನ್ನು ನೋಡಿ ಮತ್ತೆ ನೀವು ಹಾಗೆ ಕ್ರಿಯೇಟ್ ಮಾಡಿದ್ರೆ ಬಟ್ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಅವರ ಹೆಸರು ಸಮೇತ ಆಮೇಲೆ ಹೇಳಬೇಕಾಗುತ್ತೆ. ಓಕೆ, ಸೊ ಬನ್ನಿ ಗಾಯ್ಸ್, ಈಗ ಹೋಗಿ ನಾನು ಸ್ವಲ್ಪ ಟೀ ಕುಡಿತೀನಿ. ನಿಮ್ಮ ಜೊತೆ ಏನಾದರೂ ಒಂದು ವಿಷಯನ ಶೇರ್ ಮಾಡ್ಕೊಂಡಂತಂದರೆ ನನ್ನ ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಂಡು ಹಾಗೆ ಅಂತ ಹೇಳಿಬಿಟ್ಟು ಮಾಡ್ತಾ ಇರ್ತೀನಿ ಹೊರತಾಗಿ ಇದರಿಂದ ನಾನು ಮಾಡಬೇಕಾಗಿರೋದು ಏನೂ ಇಲ್ಲ. ಸೊ ನನ್ನನ್ನು ನೋಡಿ ಎಷ್ಟೋ ಜನ ಕಲಿತಾ ಇರ್ತಾರೆ, ಹಾಗಾಗಿ ಅದಕ್ಕೋಸ್ಕರ ಶೇರ್ ಮಾಡ್ತೀನಿ. ಸೊ ಸೊ ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಆಮೇಲೆ ಏನಾದರೂ ತಪ್ಪು ಮಾತಾಡಿದ್ನಂತಂದರೆ ಎಕ್ಸ್ಟ್ರೀಮ್ಲಿ ಸಾರಿ. ಮತ್ತು ಅಗೇನ್ ಈ ಥರ ತಪ್ಪು ಮಾತಾಡೋ ಹಾಗೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ಓಕೆ, ಸೊ ಈಗ ಹೋಗಿ ಟೀ ಕುಡಿತೀನಿ.
ಫ್ರೆಂಡ್ಸ್, ಇಲ್ಲಿ ಟೀ ಮಾಡಿಕೊಂಡೆ. ತುಂಬ ಹೆಡ್ಡೇಕ್ ಬರ್ತಾಯಿತ್ತು, ಹಾಗಾಗಿ ಟೀ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೀ ಕುಡಿದ್ರೆ ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಇನ್ನು ಅದಾದಮೇಲೆ ಇಬ್ಬರಿಗೂ ಕೂಡ ಹೋಮ್ವರ್ಕ್ ಮಾಡಿಸ್ದೆ. ಹೋಮ್ವರ್ಕ್ ಮಾಡಿಸಿ ಅದೇ ಒಂದು 15 ನಿಮಿಷ ಆಗಿಬಿಟ್ಟಿತ್ತು. ಅಪ್ಪುನ ಕೇರ್ ಮಾಡ್ತಾಯಿದ್ದೆ, ಅಂದರೆ ಒಳಗಡೆ ಇನ್ನೂ ಸ್ವಲ್ಪ ಸ್ವಲ್ಪ ಬರೀತಾ ಇದ್ದ, ಅವನ ಹತ್ರ ಹೋಗಿದ್ದೆ. ಆವಾಗ ಅಷ್ಟೊತ್ತಿಗೆ ಅಮ್ಮು ಮಲ್ಕೊಂಡ್ಬಿಟ್ಟಿದ್ಲು. ಇನ್ನು ಅದಾದಮೇಲೆ ಯಜಮಾನ್ರು ಕೂಡ ಹೊರ್ಗಡೆಯಿಂದ ಬಂದರು. ಬರ್ತಾ ಏನೋ ತೊಗೊಂಡು ಬಂದಿದ್ದಾರೆ. ಗೆಸ್ ಮಾಡು ಗೆಸ್ ಮಾಡು ಅಂತ ಹೇಳ್ತಾಯಿದ್ರು. ಬಟ್ ಈ ಮೂಡಲ್ಲಿ ನಾನೇನು ಗೆಸ್ ಮಾಡಲಿ ಅಂತ ಹೇಳ್ಬಿಟ್ಟು ನಗ್ತಾ ಇದ್ದೆ. ಸೊ ಏನೋ ಗಡಿ ನಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬಾ ಖುಷಿಯಾಗಿದ್ದರು. ಪ್ರತಿಯೊಂದು ಮೂಮೆಂಟ್ಸಲ್ಲೂ ಈ ಥರ ಏನಾದರೂ ಇನ್ಸಿಡೆಂಟ್ ಆದಾಗ ಫುಲ್ ಡೇ ಯಾಕೆ ಹಾಳು ಮಾಡ್ಕೋಬೇಕು, ಅವರಿಗೋಸ್ಕರ ಎಲ್ಲ ನಮ್ಮ ಲೈಫ್ನಲ್ಲಿ ನಮ್ಮ ಡೇನ ಯಾಕೆ ಮಿಸ್ ಮಾಡ್ಕೋಬೇಕು ಪ್ರತಿಯೊಂದು ಕ್ಷಣ ಅಂತ ಹೇಳ್ಬಿಟ್ಟು ಒಂದು 1.5 ಅವರಲ್ಲೇ ಅದನ್ನು ಮರೆತು ಮತ್ತೆ ಚೆನ್ನಾಗೇ ಇರ್ತೀನಿ. ಅದಾದಮೇಲೆ ಗೆಸ್ ಮಾಡಂತೇಳಿದರು. ಗೆಸ್ ಮಾಡಲಿಲ್ಲ ನಾನು. ಹೇಗೆ ಗೊತ್ತಾಗುತ್ತೆ ನೈಟು ಏನು ತೊಗೊಂಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿದ್ದೆ.
ಅದು ಈ ಹಿಂಗ್ ಹಿಂಗ್ ಆಕ್ಷನ್ ಮಾಡ್ತಾ ಆಮೇಲೆ ಇಲ್ಲ ಕೆಳಗೆ ಕೂತಿ ಮಾಡ್ತಾ ಹೇಳೋದ್ ಮಾಡ್ತಾ.
ಅವರಿಗೆ ಎಲೆ ಅಂದರೆ ತುಂಬಾ ಇಷ್ಟ ಅಂತ ಗೊತ್ತು, ಹಾಗಾಗಿ ಎಲೆ ತೊಗೊಂಡು ಬಂದಿದ್ದರು ನನಗೋಸ್ಕರ.
ಮಾಡ್ತಾರನ್ಬೇಕು, ಮಾಡ್ತಾನಲ್ಲ.
ಸೊ ಕೊಟ್ಟ ತಕ್ಷಣ ಹಾಗೆ ಫುಲ್ ಬಾಯಾಗ ಹಾಕ್ಕೊಂಡಿದ್ದೀನಿ.
ಹೇಳೋದ್ ಮಾಡ್ತಾ ದಿನ ನೋಡ್ತೀನಿ ವಿಡಿಯೋ ಮಾಡ್ಕೋತಾರೆ.
ಅವರು ನನಗರ್ಧ ನನಗರ್ಧ ಅಂತ
ನಿಂಗ
ಒಣಕ.
ಹೇಳಿ ಕೇಳ್ತಾಯಿದ್ರು.
ಅಲ್ಲಿ ತಿನ್ನಲ್ಲ ಮಾಮ ಮೊನ್ನೆ ಕೊಟ್ಟಿದ್ದ ಏನ್ ಚಂದ ಆಗ್ಯಾವ ಹುಡುಗರ್ದ ಹಾಕೊಂಡು.
ಹಾಗಾಗಿ ಒಂದು ಹಾಫ್ ಕಟ್ ಮಾಡಿಕೊಂಡು ಹಾಫ್ ಅವ್ರಿಗೆ ಕೊಟ್ಟಿದ್ದೀನಿ.
ಮತ್ತು
ಸ್ವಲ್ಪ.
ನಾನು ಒಂದು ಎಲೆ ಪೂರ್ತಿನೇ
ಇನ್ನೊಂದು ಒಳ್ಳೆ ಆಗ್ಯಾವ.
ಏನು?
ತಿಂದುಬಿಡ್ತೀನಿ, ಅಷ್ಟು ಇಷ್ಟ ನನಗೆ. ಇನ್ನು ಅಮ್ಮು ಕೂಡ ಮಲ್ಕೊಂಡಿದ್ಲು.
ಚಿರಿ.
ಇನ್ನು ನೈಟು ಅವಳು ಎಚ್ಚರಿದ್ಲು ಅಂದರೆ ವ್ಯಾಸ್ಲಿನಿ ಅವಳೇ ಹಚ್ಕೊಂಡ್ಬಿಟ್ಟಿರ್ತಾಳೆ.
ಆಗ್ಯದಿಲ್ಲ.
ಬಟ್ ಅವಳು ಇವತ್ತು ಅವಳು ಹಚ್ಕೊಂಡಿಲ್ಲ, ಹಾಗಾಗಿ ನಾನೇ ಹಚ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಏಳೋಷ್ಟೊತ್ತಿಗೆ ಮಮ್ಮಿ ಹಚ್ಚಿಲ್ಲ ಅಂತಂದರೆ ಅವಳಿಗೆ ತುಂಬ ಬೇಜಾರಾಗಿಬಿಡುತ್ತೆ. ಸ್ವಲ್ಪ ಈಗೆಲ್ಲ ಚಳಿಗಾಲ ಅಲ್ವಾ, ಮಕ್ಕಳಿಗೆ ನಾವೇ ಸ್ವಲ್ಪ ಕೇರಿಂಗ್ ಮಾಡಬೇಕು. ಇಲ್ಲದೆ ಹೋದರೆ ಕಾಲು ಅದೆಲ್ಲ ಒಡೆಯುತ್ತಲ್ಲ, ಬೆಳಿಗ್ಗೆ ಎದ್ದು ಒಂಥರ ವೈಟ್ ವೈಟ್ ಲೈನ್ಸ್ ಎಲ್ಲ ಬರುತ್ತೆ.
ಅದ್ಯಾಕ ಅದ್ಯಾಕ
ಸ್ವಲ್ಪ ನಾವೇ ಚೆನ್ನಾಗಿ ಅದನ್ನು ಹಚ್ಚಿದ್ರೆ ಇನ್ನು ಬೆಳಿಗ್ಗೆ ಅಷ್ಟೊತ್ತಿಗೆ ಫುಲ್ ಸ್ಮೂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ವ್ಯಾಸ್ಲಿನಿನ ಅಪ್ಲೈ ಮಾಡ್ತಾಯಿದ್ದೀನಿ.
ಇಬ್ರು ಹಚ್ಲತ್ತಿರಲ್ಲ ಯಾಕ?
ಅವಳು ಎಚ್ಚರಿದ್ಲು ಅಂದರೆ ಈ ಥರ ಏನು ಕೆಲಸ ಇದ್ದರೂ ನಮಗೆ ಮಾಡೋದಕ್ಕೆ ಕೊಡೋದಿಲ್ಲ, ಅವಳೇ ಎಲ್ಲ ಹಚ್ಕೊಂಡ್ಬಿಡ್ತಾಳೆ.
ಚಂದ ಇರ್ಲ, ಮಾತು ಹೇಳ್ದಂಗೆ ಮಾತು ಕೇಳ್ತಿರಲ್ಲ, ಚಂದ ಓದ್ತಿರಲ್ಲ ಅದಕ್ಕೆ.
ನಾನೇ ಕ್ವಶನ್ ಅಪ್ಪ ನಾನೇ ಬರ್ದೀನಿ ಅಕ್ಕಿ ಎಲ್ಲ ಒಂದೇ.
ಹಾಗೆ ಅಡುಗೆ ಅಂತೂ ಫಿನಿಶ್ ಆಗಿದೆ.
ಫ್ರೆಂಡ್ಸ್, ಇವಾಗ ನೈಟಿಗೆ ರೈಸು ಮತ್ತು ಮಜ್ಜಿಗೆ ಸಾರು ಮಾಡಿದ್ದೀನಿ ನೈಟು. ಸೊ ಇಷ್ಟೇ ಸಾಕಾಯಿತು. ಸೊ ಇಲ್ಲಿ ಯಾಕೆ ಕಾಲು ಹರ್ಲಿತಾವ? ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು 9:30. ಸೊ ಗೈಸ್, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಹೊಸ ವಿಡಿಯೋನೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹೇಳಿಲ್ಲ.